ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬಂದ್ರೆ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ಮಮ್ಮಿಯರು ಏನು ಅಡುಗೆ ಮಾಡಕತ್ತಾರಂತ ನೋಡೋಣ ಬರ್ರಿ. ಈಗ ಹೊರಗೆ ಬಂದೆ ನೋಡ್ರಿ ನಾನು. ಈ ಕಡೆ ನಮ್ಮ ತಂಗಿ ಏನು ಮಾಡಕ್ತಾ ಅಂತ ನೋಡೋಣ ಬರ್ರಿ. ಇಲ್ಲೇ ಶೇಂಗಾ ಕಳಸ ಮಾಡಕ್ತಾಳ್ರಿ. ಶೇಂಗಾ ಪುಡಿ ಮಾಡ್ತಾರಂತ ನಮ್ಮ ಮಮ್ಮಿಯರು, ಅದಕ್ಕೆ ನೋಡ್ರಿ. ಹಂಗ ತಿಂತಾಳ್ರಿ ಅವ್ನು. ಬರ್ರಿ, ಒಳಗೆ ಹೋಗೋಣ. ಸಿದ್ದು, ಊಟ ಮಾಡಾಕ್ತೀಯಾ?
ಹೊಟ್ಟೆ ಹಸ್ದಿತ್ತು, ಊಟ ಮಾಡಕತ್ತೀನಿ.
ನೋಡ್ರಿ, ಬಿಸಿ ಬಿಸಿ ಅಲಸಂದಿ ಕಾಳು ಪಲ್ಯ ಮತ್ತು ಬಿಸಿ ಬಿಸಿ ರೊಟ್ಟಿ ಊಟ ಮಾಡಾಕ್ತಾನ್ರಿ ನಮ್ಮ ತಮ್ಮ.
ಇವತ್ತು ಹಸುವಾಗೈತೆ ಅಂತ ರೊಟ್ಟಿ ಮಾಡೀನಿ, ರೊಟ್ಟಿ ಒಂದೆರಡು ಸೆಕ್ಕೆನು ಮಾಡೀನಿ. ನಾ ಬಂಡಿ ತೆಗೆದಿಲ್ಲ.
ಇಷ್ಟು ಮಾಡ್ಯಾರ ನೋಡ್ರಿ ರೊಟ್ಟಿನ. ಈಗೇನು ಮಾಡ್ತೀವಿ ಮಮ್ಮಿ?
ಮಜ್ಜಿ ಸಾರು.
ಹಾಂ, ಈ ಕಡೆ ಪಲ್ಯ ರೆಡಿ ಆತ್ರಿ. ಮಜ್ಜಿಗೆ ಸಾಂಬಾರು ಮಾಡ್ತಾರೆ ಈಗ.
ಇದು ಮಿಕ್ಸಿಗೆ ಹಾಕಿ ಕೊಡ್ತೆ.
ಹಾಂ.
ಶೇಂಗಾ ಕಾಳು ಎಲ್ಲಿ ಇಟ್ಟು ಪುಟ್ಟ?
ಊಟ ಮಾಡಕ್ ಬಾ ಎಲ್ಲಾರು.
ನಮ್ಮನೆಗೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಇಲ್ಲಿ ಇಟ್ಟಿಂತ ನಿಮ್ಗೆ ಕೊಡ್ತೇವೆ. ಸ್ವಲ್ಪ ಶೇಂಗಾ ಪುಡಿ ಮಾಡ್ಬೇಕಂತ. ಶೇಂಗಾ ಕಾಳು ಹುರ್ದಾಳ. ಆ ಮಿಕ್ಸಿ ಜಾರ್ ಕೊಡಮ್ಮ ಅದನ್ನು.
ಚಲ್ತಾವ.
ಚಲ್ತು ಮಮ್ಮಿ.
ಇಲ್ಲ.
ಶೇಂಗಾ ಪುಡಿ ಮಜ್ಜಿಗೆ ಸಾಂಬಾರು ಮಾಡ್ತೇನೆ ಈಗ.
ಫಸ್ಟ್ ಶೇಂಗಾ ಪುಡಿ ಹಾಕ್ತೇನೆ.
ಕರೆಕ್ಟಾಗಿ ಹಾಕು.
ಪೂರ ಸಣ್ಣಗೆ ಹಾಕ್ಬಾರ್ದು ನೋಡ.
ತುಂಬಿತ್ ಮಮ್ಮಿ ಅದು.
ತಿಂತೀರೇನು ಒಂದೆರಡು?
ಹ್ಞೂ ಹ್ಞೂ.
ಫಸ್ಟ್ ಹಾಕ್ಯಂಬ, ಆಮೇಲೆ ತಿನ್ನಂತೆ. ಅವು ಎತ್ತ ಹೋಗಲ್ಲ.
ನಾ ಇದ್ರ ಮಾಡ್ತೀನಿ.
ಸಾಹೇಬ್ರು ಊಟ ಮಾಡಕತ್ತಾರ ಈಗ.
ನಮ್ಮ ಕಡೆ ನೀರು ಕೊಡ್ಬೋದ?
ಕೈ ಪಾಯಿ ಇಡ್ಬ.
ಮಮ್ಮಿ, ಮಜ್ಜಿಗೆ ಸಾಂಬಾರೇ ರೆಡಿ ಆತನ?
ಮತ್ತು ಗ್ಯಾಸ್ ಹತ್ತಿಲ್ಲ. ಸ್ವಲ್ಪ ಶೇಂಗಾ ಪುಡಿ ಹಾಕಿ.
ಅಮ್ಮ, ಇದ್ರೊಳಗೆ ತಗೊಂಬಿಡ.
ತಕೊಂಬಿಡು.
ನಮ್ಮ ಸಿದ್ದಿಂದ ಊಟ ಆತ್ರಿ. ಈಗ ಅನ್ನ ಅನ್ನ ಉಣ್ಣಲ್ರಿ ಅವ್ರು ಸಾಹೇಬ್ರು.
ಎಲ್ಲ ಕಡೆ ಹೋಗ್ತಾವ.
ಮಜ್ಜಿಗೆ ಸಾಂಬಾರ್ ರೆಡಿ.
ರೆಡಿ.
ಇವತ್ತು ನಮ್ಮ ಮನ್ಯಾಗ ಊಟ ಏನೇನಂದ್ರ ರೊಟ್ಟಿ, ಅಲಸಂದಿ ಕಾಳು ಪಲ್ಯ, ಮಜ್ಜಿಗೆ ಸಾಂಬಾರು.
ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ನಾಳೆ ಸ್ಪೆಷಲ್ ಏನಂದ್ರ ನಾಳೆ ಪಡ್ಡು ನಮ್ಮ ಮನ್ಯಾಗ.
ತಡಿ ತಡಿ ತಡಿ.
ಇವತ್ತ ನನಗೆ ಕೆಟ್ಟೈತಿ, ನಾಳೆ ಪಡ್ಡು.
ಜಿಗ್ಗದ್ ಮಾತಾಡ, ಏನು ಹೇಳ ಹೊಸ್ಲಕ್ಕಂತ್ರ.
ನಾಳೆ ಏನು ಸ್ಪೆಷಲ್ ಅಂದ್ರೆ ನಮ್ಮ ಮನ್ಯಾಗ ಇದು ಪಡ್ಡು.
ಹ್ಞೂ. ಹ್ಞೂ.
ಹಾಂ.
ಇವತ್ತು ಅಕ್ಕಿ ನೆನೆಕಿಟ್ಟೈತಿ, ನಾಳೆ ಪಡ್ಡು ಮಾಡೋದು.
ಯಾರು ಮಾಡ್ತಾರೆ?
ನೀನ.
ನನ್ನ ಹೆಸರು ಏನು?
ಮಮ್ಮಿ.
ಆತ ಮನ್ಯಾಗ ನಿಂದ್ರಲ್ರಿ ಫ್ರೆಂಡ್ಸ, ಬರೇ ಹೊರಗ ತಿರ್ಗಕ್ ಹೋಗ್ಬೇಕಂತನ್ರಿ ಈಗ.
ಆಟ ಆಡ್ಬೇಕು.
ನೋಡ್ರಿ.
ಇಂಥ ಮಕ್ಳು ಅದಾರ.
ಈಗ ಅಡಿಗೆಲ್ಲ ರೆಡಿ ಆಯ್ತಲ್ಲ ಮಮ್ಮಿ?
ಹನ್ನೊಂದಾದ್ರೆ ಸಾಂಬಾರು ಖಾರ ಆಗಿಲ್ಲ.
ಹ್ಞೂ.
ಅವು ಎಷ್ಟು ಮೆಣಸಿನ್ಕಾಯಿ ಖಾರನೇ ಇಲ್ಲ, ಅವು ಎಷ್ಟು ಹಾಕಿದ್ರೆ ಖಾರನೇ ಆಗಲ್ಲ.
ಹ್ಞೂ.
ಈ ಕಾಳು ತೆಗಿಯಕ್ಕೆ ಒಂದು ಬೌಲ್ ಕೊಟ್ಟು ಬಿಡ್ರಿ.
ಹ್ಞೂ.
ಇಂಥದ್ದು ಇಟ್ಕೊಂಡು ಕುಂತೈತಿ ಇದು.
ಹ್ಞೂ.
ಮಜ್ಜಿಗೆ ಸಾರಿನ ಮ್ಯಾಗ ಒಂದು ಮುಚ್ಚಾಕ್ ಕೊಡ್ರಿ.
ಹ್ಞೂ.
ಸಾಂಬಾರು ಆತು, ಪಲ್ಯ ಆತು, ರೊಟ್ಟಿ ಅದು.
ಹ್ಞೂ.
ಈಗ ಅನ್ನ ಒಂದು ಅಕ್ಕಿ ತೊಳೆದು ಒಂದು ಅಕ್ಕಿ ನೆನೆ ಹಾಕೀನಿ.
ಹ್ಞೂ.
ಅದೊಂದಾದ್ರೆ ಅಡುಗೆ ಆತು ನೋಡಿ. ಊಟ ಮಾಡಿಬಿಡೋದು. ಒಂದು ಪ್ಲೇಟ್ ಕೊಡು.
ಊಟ ಮಾಡಿ ಮುಂದಿನ ಕೆಲಸ ಮಾಡೋದು.
ಬಟ್ಟಿ ನಿನ್ನೆ ನೀರು ಬಂದವು.
ನೋಡ್ರಿ, ನಿನ್ನೆಲ್ಲ ನೀರು ಬಂದಿದ್ದು ಇಲ್ಲೆಲ್ಲ ತುಂಬಿಸಿವಿ. ಮತ್ತು ನಮ್ಮ ಮಮ್ಮಿಯರು ಇವಷ್ಟು ತುಂಬಿಸಿಟ್ಟಾರೆ.
ಅಲ್ಲಿದ್ದಲ್ಲ ಬೌಲ್. ಯವ್ವ, ನೀರಿಂದ ಒಂದು ಎಂಥ ಕಿರಿಕಿರ.
ಇವಷ್ಟು ನೀರು ನೋಡ್ರಿ, ಅಷ್ಟು ಎಲ್ಲ ನೀರು ಇವು. ಮತ್ತು ಇಲ್ಲಿ ಹೊರಗನ ತುಂಬಿಸಿವ್ರಿ.
ಆ ಬೌಲ್ ಕೊಡಲ್ಲ.
ಇದು ಬೇಡನ?
ಲೈಟ್ ಹಾಕ್ತಾಳ್ರಿ ನೋಡ್ರಿ. ಇಲ್ಲಿ ಹೊರಗನ ಅಷ್ಟು ತುಂಬಿಸಿವಿ ನೀರು. ಇವಷ್ಟು ತುಂಬಿಸಿವಿ. ಇವು ಇದರ ಇದು ಅಕ್ಕಿ ನೆನೆಹಾಕಿಟ್ಟಿದ್ವಲ್ಲ ಅವು. ಈಗ ಬರ್ರಿ, ಹೊರಗೆ ಹೋಗೋಣ. ನೋಡ್ರಿ, ಸಿಂಟ್ಯಾಕ್ಸನ್ನು ಫುಲ್ ತುಂಬೈತಿ ನೀರು. ಇದು ರಾತ್ರಿ ಬಂದಿದ್ದು ರೀ ನೀರು ನಿನ್ನೆ. ರಾತ್ರಿ ಎಲ್ಲ ತುಂಬಿಸಿಟ್ಟು ಮಕ್ಕಂದಿದ್ದೆ ನೋಡ್ರಿ. ಈಗ ನೋಡ್ರಿ, ಸಾಯಂಕಾಲ ಆಗೈತಿ.
ಲೈಟ್.
ಅಡಿಗೆ ಇದು ಅನ್ನ, ಇದು ಸಾಂಬಾರು ಒಂದು ಸ್ವಲ್ಪ ಐತ್ರಿ, ಇದು ಪಲ್ಯ. ರಾತ್ರಿಗಿನ ಏನೇನು ಅಡುಗೆ ಮಾಡ್ತಾರ ಕೇಳ್ಬೇಕ್ರಿ ನಮ್ಮ ಮಮ್ಮಿ. ಮಮ್ಮಿ, ಇದು ನಾಳೆ ಪಡ್ ಮಾಡಕ್ಕೆ ಮಿಕ್ಸಿ ಹಾಕ್ಬೇಕಾಗಿತ್ತಲ್ಲ.
ಹ್ಞೂ, ಹೌದು ಹೌದವ್ವ, ಜಾಸ್ತಿ ಹಾಕ್ಬೇಕು, ಮಿಕ್ಸಿ ಹಾಕ್ಬೇಕು.
ನೀರಂಕ್ರು ತಣ್ಣಗೆ ಇರ್ತಾವ್ರಿ. ಈ ರಾತ್ರಿ ಹಾಕಮ್ಮನ?
ಈಗಲೇ ಬ್ಯಾಡ ತಡಿ.
ನಮ್ಮ ಮಮ್ಮಿ ಅವ್ರದ್ದು ಇದು ಪ್ಲ್ಯಾನ್. ಇದು ಸುತ್ತಿಟ್ಟಾರೆ ನೀರು, ಇದು ಅರ್ಬಿನ. ಇದ್ರ ಮ್ಯಾಗ ಹಂಗೆ ನೀರು ಹಾಕ್ಯಂತ ಇದ್ರೆ ತಣ್ಣಗೆ ಇರ್ತಾವೆ ನೋಡ್ರಿ.
ಅಲ್ಲಿ ಅಪ್ಪಾಜಿ ಬಂದ ತೋರ್ಸ.
ಹ್ಞೂ ಅಪ್ಪಾಜಿ, ನಮ್ಮ ಅಪ್ಪಾಜಿಯವ್ರು ಏನಾರ ತಗೊಂಬರ ಅಂದಾರ.
ಅದು ಬಚ್ಚಲ್ದಾಗ ಇದಾಗೈತಲ್ಲ, ಅದಕ್ಕೆ ಸುಮ್ಮನೆ.
ಸಿಮೆಂಟ್ ರೀ ಇದು. ಇದು ಉಸುಗ್ರಿ. ನಾನು ರಾಗಿ ಹಿಟ್ಟನ್ನು ಮಾಡಿಬಿಟ್ಟಿನಿ, ನಕ ತಗೊಳಕಂತೀನಿ ನಾನು.
ರಾಗಿ ಅಲ್ರಿ, ಸಿಮೆಂಟಮ್ಮ.
ರಾಗಿ ಹಿಟ್ಟು ಅಂತ ಮಾಡಿಬಿಟ್ರು. ಸಿಮೆಂಟ್ ರೀ ಇದು. ಇವು ಏನೇನ ತಗೊಂಬಂದಾರ್ರಿ ನಮ್ಮ ಅಪ್ಪಾಜಿಯವರು. ಒಳಗೆ ಹೋಗಂಬರ್ರಿ. ಇದು ಏನು?
ಉಸುಗು. ಉಸುಗು ತ್ಯಾಪಿ ತ್ಯಾಪಿ.
ಉಸುಗ್ರಿ ಇದು. ಉಸುಗು ತ್ಯಾಪಿ ರೀ.
ಹೆಂಗೈತೆ ನೋಡಿದೆ.
ಬರ್ರಿ, ಒಳಗೆ ಹೋಗೋಣ. ತಗೊಂಬಂದ್ಯಾಪ?
ಹ್ಞೂ, ಹಾಲು ಟೊಮೊಟೊ.
ಹ್ಞೂ.
ಏ, ಒಂದು ಚಾ ಕುಡಿಯಂಗಾಗೈತೆ, ಹಾಲು ತರ್ಸೋ ಬರ.
ಸಿದ್ದನ್ ಕರೆ ಅದ.
ಎಲ್ಲ.
ಅಲ್ಲಿ ಕುಂತಾನ ಹೊರಗೆ.
ಮುಂಜಾನೆ ಚಾ ಕುಡ್ಬೇಕು ಇವತ್ತ.
ಜಳ.
ಈಗ ನೋಡ್ರಿ, ಸಾಯಂಕಾಲ ಚಹಾ ಮಾಡಾಕತ್ತೀವಿ. ಚಹಾ ಕಿಟ್ಟಿನಿ, ಸಕ್ಕರೆ ಚಪ್ಪಡಿ ಹಾಕಿನಾಗಲಿ ಸಕ್ಕರೆ ಹಾಕಕತ್ತೀವಿ ನೋಡ್ರಿ. ಈಗ ಚಹಾ ಹಾಕೋದ್ರಿಂದ ಸೋಸಿ ಕೊಡನ್ರಿ ನಮ್ಮ ಅಪ್ಪಾಜಿಯವ್ರಿಗೆ. ಸಿದ್ದು ಬರವಲ್ರಿ ಆತ.
ಯಾವಾಗ ಚಾರ್ಜ್ ಇಲ್ಲ.
ನೋಡ್ರಿ, ಇವರಿಬ್ರು ಜಗಳ ಸೊಪ್ಪು. ಸಿದ್ದು.
ಸಿದ್ದು ಲಾಸ್ಟ್ ಸೈಕಲ್ ಬೇಕಾ ನಿನಗೆ?
ಕೊಡಸ್ಬ್ಯಾಡ ಬಿಡ್ರಿ ಅಪ್ಪ ತಗ.
ಹೋಗು, ಇರ್ಬೇಕು, ಹಂಗೆ ಹೋಗು, ಇರ್ಬೇಕಲ್ಲೇ.
ಸರಿ.
ಮತ್ತು ಫ್ರೆಂಡ್ಸ, ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತು ವಿಡಿಯೋ ಭಾಳ ಮಾಡೋಕ್ಕಾಗಿಲ್ಲ ರೀ. ಮಮ್ಮಿ ಮಾತಾಡಬೇಡ್ರಿ. ಇವತ್ತು ವಿಡಿಯೋ ಭಾಳ ಮಾಡೋಕ್ಕಾಗಿಲ್ಲ ರೀ. ಇನ್ನು ಇಲ್ಲಿಗೆ ಎಂಡ್ ಮಾಡಕತ್ತೀವಿ ನೋಡಿರಿ. ಬಾಯ್ ಎಲ್ಲರಿಗೂ.